ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಮಾರ್ನಿಂಗಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಮಾರ್ನಿಂಗ್ ಅಂದರೆ ಒಂದು 11 ಓ ಕ್ಲಾಕ್ ಆಗಿದೆ. ನಾವೆಲ್ಲರೂ ಇವತ್ತು ನಮ್ಮೂರಲ್ಲಿ ನಾಗರ ಪಂಚಮಿ ಇದ್ದಿದ್ದರಿಂದ ರೆಡಿಯಾಗಿ ನಮ್ಮ ಕಡೆ ಉಪವಾಸ ಇದ್ದು ತನಿ ಎರಿಬೇಕು, ಅದರಿಂದ ಹೋಗ್ತಾಯಿದ್ದೀವಿ. ಎಲ್ಲರೂ ಲೇಟೇ ಆಗಿಬಿಟ್ಟಿದೆ ಆಲ್ರೆಡಿ. ಹೋಗಿದ್ದು ಬರೋ ತನಕ 1 ಓ ಕ್ಲಾಕ್ ಮೇಲೇ ಆಗುತ್ತೆ. ಪೂಜೆ ಗೀಜೆ ಎಲ್ಲ ಮಾಡಿ ರೆಡಿ ಮಾಡಿ ಬರೋ ತನಕ. ಇವಾಗ ಹೋದ್ವಿ, ಅಲ್ಲೆಲ್ಲನೂ ರೆಡಿ ಮಾಡಿ ಸಕ್ಕರೆ ಬಾಳೆಹಣ್ಣೆಲ್ಲ ಮಾಡಿ ಪೂಜೆ ಮಾಡೋದಕ್ಕೆ ಅಂತ ನಮ್ಮ ಅತ್ತೆ ಅಕ್ಕಿ ತಂಬ ಇವಾಗ ಸಕ್ಕರೆ ಬಾಳೆಹಣ್ಣು ಮಾಡೋಣ ಅಂತ ಅಂದ್ಬಿಟ್ಟು ಸಕ್ಕರೆ ಹಾಕ್ತಾಯಿದ್ದಾರೆ. ಬಾಳೆಹಣ್ಣು ಕಟ್ ಮಾಡಿ ಇಟ್ಟಿದ್ದೀವಿ. ಅದೇ ಎರಡನ್ನು ಹಾಕ್ಬಿಟ್ಟು ಪೂಜೆ ಮಾಡೋಕ್ಕೆ ಇನ್ನೇನು ಸ್ಟಾರ್ಟ್ ಮಾಡಬೇಕು. ಇವಾಗ ಆಲ್ರೆಡಿ 12 ಗಂಟೆ ಮೇಲಾಗಿದೆ ಅನಿಸುತ್ತೆ. ಪೂಜೆ ಗೀಜೆ ಎಲ್ಲ ಕಂಪ್ಲೀಟ್ ಮಾಡೋ ಪೂಜೆ ಮಾಡ್ತಾಯಿದ್ದೀವಿ. ಈಗ ನಮ್ಮ ಅತ್ತೆ ಎಲ್ಲನೂ ರೆಡಿ ಮಾಡಿ ಇಟ್ಬಿಟ್ಟು ಪೂಜೆ ಮಾಡೋದಕ್ಕೆ ಅಂತ ಮಾಡ್ತಾಯಿದ್ದಾರೆ. ಇವಾಗ ಹುತ್ತಕ್ಕೆ ತನಿ ಎರೆದು ಕಾಯೆಲ್ಲ ಒಡೆದು ಪೂಜೆ ಹಣ್ಣೆಲ್ಲ ಇಟ್ಟಿದ್ದಾರೆ. ಪೂಜೆ ಮಾಡಬೇಕು. ನಮ್ಮ ಕಡೆ ಇವತ್ತೇ ಮಾಡೋದು. ಕೆಲವೊಂದು ಕಡೆ ಒಂದೊಂದು ಟೈಮಲ್ಲಿ ಮಾಡ್ತಾರೆ, ಬಟ್ ಒಂದೊಂದು ಕಡೆ ಒಂದೊಂದು ಟೈಮು ನಾಗರ ಪಂಚಮಿ ಮಾಡೋದು ಅನಿಸುತ್ತೆ. ನಾನು ಮತ್ತು ನನ್ನ ಸಿಸ್ಟರ್ ಇಬ್ಬರು ಫೋಟೋಸ್ ತಗೋತಾ ಇದ್ವಿ. ಅಲ್ಲೆಲ್ಲ ಯಾರೂ ಇರಲಿಲ್ಲ ಒಟ್ಟಿನಲ್ಲಿ. ತೋಟದಲ್ಲಲ್ವ ಹುತ್ತ ಇರೋದು, ಅದರಿಂದ ಅಲ್ಲಿ ಯಾರೂ ಇರಲಿಲ್ಲ. ಅವರು ತೋಟದವ್ರು ಬಂದು ಎರೆದು ಎಲ್ಲ ಪೂಜೆ ಮಾಡಿ ಹೋಗಿದ್ರು. ಅವ್ರು ಹೋದ್ಮೇಲೆ ನಾವು ಹೋದ್ವಿ. ನಾವೇ ಸೆಕೆಂಡು ಮೂರನೇವರು ಆಗಿದ್ವಿ. ದೂರದಲ್ಲಿ ಇರೋದ್ರಿಂದ ಯಾರೂ ಹೆಚ್ಚಿಗೆ ಬರೋದಿಲ್ಲ ಹುತ್ತಕ್ಕೆ. ಹುತ್ತ ಊರಲ್ಲಿ ಇರೋದ್ರೆ ತುಂಬ ಜನ ಎರೀತಾರೆ, ಬಟ್ ಇದು ತುಂಬ ದೂರ ಇದೆ. ಆ ತೋಟದವರು ಮತ್ತು ನಾವು ಅಲ್ಲಿ ಅಕ್ಕಪಕ್ಕದಲ್ಲಿರೋರು ಎಲ್ಲ ಎರೀತಾರೆ. ಇಲ್ಲಿ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಇವಾಗ ನಮ್ಮ ಅತ್ತೆ ಪೂಜೆ ಮಾಡ್ತಾ ಇದ್ದಾರೆ. ಮಾಡಿ ಮುಗಿಸಿದ ಮೇಲೆ ನಾನು ಮತ್ತು ನನ್ನ ಸಿಸ್ಟರ್ ಇಬ್ಬರು ಮಾಡಬೇಕು. ನನ್ನ ಮಕ್ಕಳಿಬ್ಬರು, ನನ್ನ ಸಿಸ್ಟರ್ ಮಗಳು ಮತ್ತು ನನ್ನ ಮಗ ಇಬ್ಬರು ಸುಮ್ಮನೆ ಜಗಳ ಆಡ್ತಾಯಿದ್ರು. ಅವರಿಬ್ಬರನ್ನೂ ನೋಡ್ಕೊಳ್ಳೋದೆ. ನಮ್ಮ ಕಡೆ ಎಲ್ಲ ಹೀಗೆ ಮಾಡೋದು ಹುತ್ತಕ್ಕೆ ಪೂಜೆನ. ತುಂಬ ಡಿಸ್ಟರ್ಬೆನ್ಸ್ ಇದ್ದಿದ್ದರಿಂದ, ರೋಡ್ ಸೈಡಲ್ಲೇ ಇರೋದ್ರಿಂದ ತುಂಬ ಡಿಸ್ಟರ್ಬೆನ್ಸ್ ಇತ್ತು. ರೋಡ್ ಸೈಡೇ ಆಗಿರೋದ್ರಿಂದ ಅಲ್ಲಿ ವಾಯ್ಸ್ ಓವರ್ ಕೊಡೋಕ್ಕಾಗಲಿಲ್ಲ. ಅದಕ್ಕೆ ಮನೆಗೆ ಬಂದು ವಾಯ್ಸ್ ಓವರ್ ಕೊಡೋಣ ಅಂತ ಅಂದ್ಬಿಟ್ಟು ಅಲ್ಲಿ ಸುಮ್ಮನೆ ವಿಡಿಯೋ ಮಾಡ್ಕೋತಾ ಇದ್ದೆ. ಮತ್ತು ಇವಾಗ ಅತ್ತೆ ಎಲ್ಲನೂ ಎರೆದು ಹಾಲು ಮತ್ತು ಬೆಣ್ಣೆ ಹಾಕಿ ಎರಿತಾ ಇದ್ದಾರೆ. ಎರೆದ್ಬಿಟ್ಟು ಎಲ್ಲನೂ ಮುಗಿಸಿದ ಮೇಲೆ ನನ್ನ ಸಿಸ್ಟರ್ ಹೋಗ್ತಾಳೆ, ಆಮೇಲೆ ನಾನು ಪೂಜೆ ಮಾಡಬೇಕು. ನಮ್ಮ ಮನೇಲಿ ಮೂರು ಜನನೂ ಕೂಡ ಒಂದು ಉಪವಾಸ ಇದ್ದೀವಿ. ಉಪವಾಸ ಅಲ್ಲಿ ಏನೇ ಪೂಜೆ ಮಾಡಿ ಆಮೇಲೆ ಅಲ್ಲೇ ನೈವೇದ್ಯ ಮಾಡಿರೋದನ್ನು ದೇವರಿಗೆ ಸಕ್ಕರೆದು ಬಾಳೆಹಣ್ಣು ಇದೆಯಲ್ಲ, ಅದನ್ನೇ ಒಂದೆರಡು ತಿಂದು ಉಪವಾಸನ ಅಲ್ಲೇ ಬಿಡ್ತೀವಿ. ಆಮೇಲೆ ಮನೆಗೆ ಬಂದು ನಮ್ಮ ಸೈಡ್ ನಾಗರ ಪಂಚಮಿಗೆ ಬಂದು ಕುಂಬಳಕಾಯಿನ ತಾಳ್ದ ಮತ್ತು ಬೆಲ್ಲದನ್ನ ಮಾಡೋದು. ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿ ಇದೆ. ನಮ್ಮ ಕಡೆ ಮಾತ್ರ ಹಾಗೇ. ಆಮೇಲೆ ಅವ್ರವ್ರ ಇಷ್ಟ. ಅನ್ನ ಸಾಂಬಾರು ಮಾಡೋ ಹಾಗಿಲ್ಲ ನಮ್ಮ ಸೈಡು, ಏನು ಮಾಡೋ ಹಾಗಿಲ್ಲ, ಏನು ಅವನ್ನೆಲ್ಲ ಮಾಡಿ ಬಿಡೋ ಹಾಗಿಲ್ಲ. ಅದರಿಂದ ಬರೀ ಸ್ವೀಟಲ್ಲೇ ಬಿಡಬೇಕು ಉಪವಾಸನ. ರಾಜಮ್ಮ.
ಬಂಡೆ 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 ಬಂಡೆ
ಬಿಡು ಸರಿ, ಜೋರು ಮಾಡ್ತಾರೆ. ನೆಕ್ಸ್ಟ್ ನನ್ನ ಸಿಸ್ಟರ್ ಮಗಳು ಫೋಟೋ ತೆಗಿಸ್ಕೊತೀನಿ ಬಾಳೆ ಇದು ಎಲೆ ಹಿಡ್ಕೊಂಡು ಅಂತ ಅಂದ್ಲು. ಫೋಟೋ ತೆಗಿಯೋಕೆ ಹೋದರೆ ಅವಳು ಆ ಕಡೆಯಿಂದ ಈ ಕಡೆಯಿಂದ ಆ ಕಡೆಯಿಂದ ಓಡಾಡ್ತಾ ಇದ್ದಾಳೆ, ಏನು ಫೋಟೋನೇ ತೆಗೆಸ್ಕೊಳ್ಳಿಲ್ಲ. ಅದಕ್ಕೆ ಸರಿ ಬಿಡು ಅತ್ತಗೆ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ನಮ್ಮತ್ತೆ ಈ ಪೂಜೆ ಮಾಡ್ತಿದ್ರಲ್ಲ ಅದೇ ನಮ್ಮ ಸಿಸ್ಟರ್ ಹೋದ್ಲು. ಹೋಗಿ ಅವಳು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಳು ಪೂಜೆ ಎಲ್ಲ ಮಾಡಿ ಮುಗಿಸಿದ ಮೇಲೆ ನಾನು ಪೂಜೆ ಮಾಡಬೇಕಾಗಿತ್ತು. ನಾನು ಪೂಜೆ ಮಾಡೋದಕ್ಕೆ ಅಂತ ಹೋದೆ. ಅವಳ ಮಗಳು ಸುಮ್ಮನೆ ಮಧ್ಯೆ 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 ಬರ್ತಾಯಿದ್ಲು ಪೂಜೆ ಮಾಡಬೇಕಾದ್ರೆಲ್ಲ. ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ಬೇಗ ಬೇಗನೆ ಮಾಡಿದ್ಲು. ಮಾಡಾದಮೇಲೆ ಅದೇ ಆ ತೋಟದವ್ರು ಬಂದರು. ಏನು ಮಕ್ಕಳನ್ನೆಲ್ಲ ಕರ್ಕೊಂಡು ಪೂಜೆ ಉಪವಾಸ ಇರಿಸ್ಬಿಟ್ಟಿದ್ದೀರಾ ಅಂತ ಅಂತ ಅಂದ್ಕೊಂಡು ತಮಾಷೆ ಮಾಡ್ತಾಯಿದ್ರು. ಬಟ್ ನಮ್ಮ ಕಡೆ ಎಲ್ಲ ಮಕ್ಕಳನ್ನೆಲ್ಲ ಇರಿಸಲ್ಲ, ಅವರಿಷ್ಟ ಇರಬೇಕಂತಂತಂದ್ರೆ ಅವ್ರು ಇಷ್ಟಪಟ್ಟು ಅವರಿದ್ದರೆ ಇದ್ದ ಹಾಗೆ ಅಷ್ಟೇ. ಯಾರನ್ನೂ ಫೋರ್ಸ್ಫುಲ್ಲಾಗಿ ಯಾರನ್ನೂ ಉಪವಾಸ ಇರಿ ಅಂತ ಹೇಳಲ್ಲ. ನಮ್ಮ ಮನೇಲಿ ನಾವು ಮೂರು ಜನ ಇದ್ವಿ ಅಷ್ಟೇ. ನಾನು, ನನ್ನ ಸಿಸ್ಟರ್ ಮತ್ತು ನನ್ನ ಅತ್ತೆ ಮೂರು ಜನ ಇದ್ವಿ. ಮಕ್ಕಳೆಲ್ಲ ಇಲ್ಲ, ಅವರು ಸುಮ್ಮನೆ ಹಾಗೆ ಬಂದಿದ್ದರು ದೇವಸ್ಥಾನಕ್ಕೆ ಅಂತ. ಅವ್ರಿಗಿಷ್ಟ ಸುಮ್ಮನೆ ಎಲ್ಲಾದ್ರು ಹೋಗ್ತೀವಿ ಅಂದರೆ ತೈ ಅಂತ ರೆಡಿ ಆಗಿಬಿಡ್ತಾರೆ ಅಷ್ಟೇ. ನಮ್ಮ ಮನೇಲಿ ಹೋಗೋದು ಅಂದರೆ ತುಂಬ ಇಷ್ಟ. ಯಾವ ಟೆಂಪಲ್ ಆದರೆ ಎಲ್ಲಿಗಾದರೂ ಹೋಗಿ ಬರ್ತೀವಿ ಬರ್ತೀವಿ ಅಂತಾರೆ. ಮಕ್ಕಳೇ ಹಾಗಲ್ವಾ, ಎಲ್ಲಾದರೂ ಹೋಗೋದು ರೆಡಿ ಆಗೋದು ಅಂದರೆ ತುಂಬ ಇಷ್ಟಪಡ್ತಾರೆ ಅಷ್ಟೆ.
ಮಳೆಯ ಕಾಯೋ ಮುತ್ತೈದೆ ಮಾರಮ್ಮ, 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 ಮಾರಮ್ಮ. ಕರೆದಾಗ ಮುತ್ತೈದೆ ಹೋಗದೆ ಇರಬೋದೆ? ಬಾರಮ್ಮ ಹೋಗೋಣ, ಕುಂಕುಮ ಕಾಯೋಣ, ಊರ ಕಾಯೋ ಮುತ್ತೈದೆ ಅಣ್ಣಮ್ಮ, ಅಣ್ಣಮ್ಮ, ಬಾರಮ್ಮ ಅಣ್ಣಮ್ಮ, ಮಳೆಯ ಕಾಯೋ ಮುತ್ತೈದೆ ಮಾರಮ್ಮ, ಮಾರಮ್ಮ, ಬಾರಮ್ಮ ಮಾರಮ್ಮ.
ಇವಾಗ ನಾನು ಪೂಜೆ ಮಾಡ್ತಾಯಿದ್ದೀನಿ. ನಾನು ಹುತ್ತಕ್ಕೆ ತನಿಯೆಲ್ಲ ಎರೆದು ಹಾಲು ಮತ್ತು ಬೆಣ್ಣೆನ ಹಾಕಿ ಹುತ್ತದೊಳಗಡೆ ಹಾಕಿ ನನ್ನ ಮಗನ್ನೂ ಕರೆದೆ, ಅವ್ನು ಬರಲ್ಲ ಅಂತ ಹೇಳ್ದ. ಅದಕ್ಕೆ ಸರಿ ಬಿಡು, ಬರದೇ ಇದ್ದರೆ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು.
ಎದೆಯೊಳಗಾಗೋ ಕದನವನೆಲ್ಲ ನಮಗೆ ತಾನೇ ಹೇಳುತ್ತಾಳೆ. ನಾರಿಯ ಕುಲವಿರದೆ ಗುಡಿಗಳಿಗೆ ಬೆಳಕಿಲ್ಲ, ಭಕ್ತರೇ ಇರದಿದ್ರೆ ದೈವಗಳ ಕುಲವಿಲ್ಲ. ಅರಿಶಿನ ಕುಂಕುಮ ಹೂವು ಬಳೆ ಅಕ್ಷತೆ ಉಡಿ ತುಂಬಿಕೊಳ್ಳೋಣ ತಾಳಿ.
ನಾನೊಬ್ಬಳೇ ಎರಿತಾ ಇದ್ದೀನಿ ಇವಾಗ. ಏನು ನಾನೇ ಅಲ್ವ ಲಾಸ್ಟು, ಎಲ್ಲನೂ ಅಲ್ಲೇ ಹಾಕ್ಬಿಟ್ಟು ಒಂದೇ ಕಡೆ ಪೂಜೆ ಮಾಡ್ತಾಯಿದ್ದೀನಿ. ಅಲ್ಲಿ ಸ್ವಲ್ಪ ಎಲೆ ಎಲ್ಲ ಸುಟ್ಟೋಗ್ತಿತ್ತು, ಅದಕ್ಕೆ ಬೇರೆ ಕಡೆ ಇಡೋಣ ಅಂತ ಎತ್ಕೊಂಡೆ. ಬಟ್ ಅದು ಎಲ್ಲಿ ಮಡ್ಗೋದಕ್ಕೂ ಆಗ್ತಾನೇ ಇರಲಿಲ್ಲ, ಎಲ್ಲ ದಡ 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 ಅಂತ ಬಿದ್ದೋಗ್ತಾಯಿತ್ತು ಮೇಲ್ಗಡೆಯಿಂದ. ಅದರಿಂದ ಇಟ್ಬಿಟ್ಟು ಎಲ್ಲನೂ ನಾನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಲ್ಲನೂ ಪೂಜೆ ಮಾಡಿ ಕಂಪ್ಲೀಟ್ ಮಾಡಿಬಿಟ್ಟು ನನ್ನ ಮಗ ಆಗಲೂ ಬರಲೇ ಇಲ್ಲ. ಅದಕ್ಕೆ ಅವನ ಹತ್ರನೇ ಹೋಗಿ ಧೂಪದ್ದು ಅವ್ರು ಕೆಂಡ ಮಾಡಿ ಇಟ್ಟಿದ್ದರು ಅಲ್ಲೇ ಒಂದು ಹಂಚಿಗೇನೋ, ಅದಕ್ಕೇ ಅವನ ಕೈಯೆಲ್ಲ ಹಾಕಿಸ್ದೆ ಧೂಪನ. ಪೂಜೆ ಮಾಡೋಕೆ ಕರ್ಕೊಬಂದು ಮಾಡಿಸ್ಲೇಬೇಕಲ್ವ, ಮಕ್ಕಳ ಕೈಲಿ ಮಾಡಿಸಿದ್ರೆ ಒಳ್ಳೇದಂತ ಹೇಳ್ಬಿಟ್ಟು ಅಲ್ಲೇ ಕರ್ಕೊಬಂದು ಹಾಕಿಸ್ದ್ವಿ. ಬಟ್ ಹಾಕ್ತಾ ಆಮೇಲೆ ಮಗ ಸುಮ್ಮನೆ ಅಳ್ತಾಯಿದ್ದೆ, ಯಾಕೋ ಹುಷಾರು ತಪ್ಪಿತು ಅನಿಸುತ್ತೆ. ಆದ್ರೂ ಬರ್ತಾನೆ ಇರಲಿಲ್ಲ. ಅದಕ್ಕೋಸ್ಕರ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಸುಮ್ಮನೆ ಸುಮ್ಮನೆ ಸಕ್ಕರೆ ಬಾಳನ್ ಸಕ್ಕರೆ ಬಾಳನ್ ಅನ್ನೋ ಕೂತ್ಕೊಂಡು ಎಷ್ಟು ಹೇಳಿದ್ರು ಬರ್ತಾನೆ ಇರಲಿಲ್ಲ.
ಬೀಗ ಬಿಟ್ಟರಲ್ಲಿ. ಬೀಗ ಬೀಗ.
ನಿದ್ದೆ ಮಾಡಿಲ್ಲ ಅಲ್ವಾ, ಮಾರ್ನಿಂಗೇ ಸ್ನಾನ ಗೀನ ಮಾಡಿಸ್ಬಿಟ್ಟಿದ್ವಲ್ಲ, ಅದಕ್ಕೋಸ್ಕರನೇನೋ ಅಳ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಸುಮ್ಮನೆ ಆದ್ವಿ.
ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಪೂಜೆನೆಲ್ಲ ಮುಗಿಸ್ಬಿಟ್ಟು, ಎಲ್ಲರೂ ತುಂಬ ಜನ ಬರ್ತಾಯಿದ್ರು, ಅದಕ್ಕೆ ಬೇಗ ಬೇಗನೆ ಮುಗಿಸ್ಕೊಂಡ್ವಿ. ತುಂಬ ರಶ್ ಆಗಿಬಿಡುತ್ತೆ ಆಮೇಲೆ ಅಂತ ಅಂತ ಅಂದ್ಬಿಟ್ಟು. ಊರೊಳಗಡೆ ಈ ಕಡೆ ಸೈಡಲ್ಲಿರೋರೆಲ್ಲ ಬರ್ತಾಯಿದ್ರು ಇಲ್ಲಿಗೇನೆ, ಅದಕ್ಕೋಸ್ಕರ ಬೇಗನೆ ಮುಗಿಸ್ಕೊಂಡ್ವಿ. ಇವತ್ತೇ ನಮ್ಮ ಸೈಡೆಲ್ಲ ಮಾಡೋದು ನಾಗರ ಪಂಚಮಿನ. ಅಮಾವಾಸ್ಯೆ ಆದ 5 ದಿನಕ್ಕೆ ಮಾಡ್ತಾರೆ. ಷಷ್ಠಿನೋ ಸ್ವಲ್ಪ ಜನ ಷಷ್ಠಿ ಮಾಡ್ತಾರೆ, ನಮ್ಮೂರಲ್ಲೆಲ್ಲ ಷಷ್ಠಿ ಮಾಡ್ತಾರೆ. ಬಟ್ ಇಲ್ಲಿ ನನ್ನ ಗಂಡನ ಮನೇಲಿ ಪಂಚಮಿ ಮಾಡೋದು. ಯಾವುದಾದ್ರೇನು ದೇವರು ಪೂಜೆ ಮಾಡೋದಕ್ಕೆ
ಆಮೇಲೆ ಆಕೆ
ಅಂತ. ಇನ್ನೇನು ಪೂಜೆನೆಲ್ಲ ಮುಗಿಸ್ಕೊಂಡು ಎಲ್ಲನೂ ಫೋಟೋಸ್ ಸ್ವಲ್ಪ ತಗೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ನನ್ನ ಸಿಸ್ಟರ್ ಇಬ್ಬರೂ ಈ ಪೂಜೆ ಮುಗಿಸ್ಕೊಂಡು ಆಮೇಲೆ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಜನ ಬರ್ತಾಯಿದ್ರಲ್ಲ ಅದರಿಂದ. ಆಮೇಲೆ ಅತ್ತೆನೂ ಎಲ್ಲನೂ ಇದು ಮಾಡಿಬಿಟ್ಟು ಎತ್ತಿಟ್ಕೊಂಡು ಬ್ಯಾಗಲ್ಲಿ ಫೋಟೋಸ್ಗಳನ್ನ ಎಲ್ಲ ತಗೊಂಡ್ವಿ ಸ್ವಲ್ಪನ ಪೂಜೆ ಮಾಡಿ. ನೋಡಿ, ಫೋಟೋಸ್ಗಳನ್ನೇ ಆ್ಯಡ್ ಮಾಡಿರ್ತೀನಿ ಲಾಸ್ಟಲ್ಲಿ. ವಿಡಿಯೋ ನಿಮಗೆ ಇಷ್ಟ ಆದರೆ please like and share, comment ಮಾಡಿ ಪ್ಲೀಸ್ ಫ್ರೆಂಡ್ಸ್. ಇನ್ನೂ ಹೆಚ್ಚಿನ ವೀಡಿಯೋ ಹಾಕೋದಕ್ಕೆ ನಮಗೆ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ, ಪ್ಲೀಸ್ ಸಪೋರ್ಟ್ ಮಾಡಿ.